ನೂತನವಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳ್ತಂಗಡಿ ತಾಲೂಕಿನ 81 ಗ್ರಾಮಗಳಲ್ಲಿ ಸಾಧಕರನ್ನು ಅನ್ವೇಷಣೆ ಮಾಡಿ 1000 ಸಾಧಕರಿಗೆ ಸನ್ಮಾನ ಮಾಡುವಂತಹ ಅಭಿಯಾನ ಇದು. ಸಾವಿರದ ಸಾಧಕರು ಅಂತ ಹೇಳುವಂಥ ಮಾತು ಹೇಳಿದಂತೆ ಸಾಧಕರು ಅಳಿದ್ರು ಅವರ ಸಾಧನೆ ಸಾವಿರದೇ ಶಾಶ್ವತವಾಗಿ ಈ ಭೂಮಿಯಲ್ಲಿ ನೆಲೆಯಾಗಿರ್ತದೆ. ಅಂಥ ಸಾಧಕರನ್ನು ಗುರುತಿಸುವಂಥ ಸಣ್ಣ ಪ್ರಯತ್ನ. ಅವರ ಸಾಧನೆಗಳು ಮುಂದಿನ ತಲೆಮಾರಿಗೆ ಪ್ರೇರಣೆಯಾಗಬೇಕು. ಮುಂದಿನ ತಲೆಮಾರಿಗೆ ಏನಾದರೂ ಸಾಧನೆಯನ್ನು ಮಾಡ್ತಿದ್ರೆ ಆ ಸಾಧನೆಯ ಹೆಬ್ಬಾಗಿಲಿಗೆ ಇವರ ಸಾಧನೆಯ ತೋರಣವಾಗಬೇಕು ಎನ್ನುವ ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಸಾಮರಸ್ಯ, ಸಹಬಾಳ್ವೆ, ಪ್ರೀತಿ ವಿಶ್ವಾಸಗಳನ್ನು ಗಟ್ಟಿಗೊಳಿಸುವುದು, ಜೊತೆಗೆ ಸ್ನೇಹ ಸೇತುವಾಗಿ ಈ ಕಾರ್ಯಕ್ರಮವನ್ನು ವಿನಿಯೋಗಿಸುವುದು, ಉಪಯೋಗಿಸುವುದು ಎನ್ನುವಂತಹ ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಶಿವಪ್ರಸಾದ್ ಸೂರ್ಯ, ತಾಲೂಕು ಸಂಪರ್ಕ ಪ್ರಮುಖ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಮಿಸಿದ್ದಾರೆ. ಅದೇ ರೀತಿ ಶಿವಪ್ರಸಾದ್ ಮಲೆಬೆಟ್ಟು, ಸಾಮರಸ್ಯ ವಿಭಾಗ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಶ್ರೀ ದಿನೇಶ್ ಚಾರ್ಮಾಡಿ, ಅಧ್ಯಕ್ಷರು, ವಿಶ್ವ ಹಿಂದೂ ಪರಿಷತ್, ಅದೇ ರೀತಿ ಬೆಳಕು ಪ್ರತಿಷ್ಠಾನದ ಸಂಚಾಲಕರಾದಂತಹ ಬಾಲಕೃಷ್ಣ ಶೆಟ್ಟಿಯವರ ಅನುಪಸ್ಥಿತಿಯಲ್ಲಿ ಸಂಸ್ಕಾರ ಭಾರತಿ ಬೆಳ್ತಂಗಡಿ ತಾಲೂಕಿನ ಅಧ್ಯಕ್ಷರು ಹಾಗೂ ಸಂಪತ್ ಬಿ ಸುವರ್ಣ ಹಾಗೂ ಸಂಚಾಲಕರಾದ ಪ್ರಭಾಕರ್ ಶೆಟ್ಟಿ ಉಪ್ಪಡ್ಕ ಇವರನ್ನು ಅತ್ಯಂತ ಆತ್ಮೀಯವಾಗಿ ಈ ವೇದಿಕೆಗೆ ನಾನು ಆಹ್ವಾನಿಸ್ತಾ ಇದ್ದೇನೆ. ದಯವಿಟ್ಟು ತಮ್ಮ ಆಸನವನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ.
ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಗಣ್ಯರೇ, ಈ ಸಭಾ ಕಾರ್ಯಕ್ರಮವನ್ನು ಹೆಚ್ಚೇನು ಉದ್ದ ಇಟ್ಕೊಂಡು ಹೋಗುವುದಿಲ್ಲ. ಮೊದಲ ಕಾರ್ಯಕ್ರಮ ಆದ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮದ ಸ್ವರೂಪದ ಬಗ್ಗೆ ತಿಳಿಯಪಡಿಸುವಂಥದ್ದು ನಮ್ಮ ಜವಾಬ್ದಾರಿ. ಯಾವುದೇ ವೇದಿಕೆ ಆಗಲಿ, ಯಾವುದೇ ಮೈಕ್ ಆಗಲಿ, ಯಾವುದೇ ಉಪ ಮಾಡದೆ ಅತ್ಯಂತ ಸರಳವಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯೋಜಿಸಬೇಕನ್ನುವಂಥದ್ದೇ ನಮ್ಮ ಉದ್ದೇಶ. ಆ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಒಂದು ಹೊಸ ಪ್ರಯೋಗದ ರೀತಿಯಲ್ಲಿ ಪ್ರಾರಂಭಿಸುತ್ತಿದ್ದೇವೆ. ಹತ್ತು ಹಲವು ಬಾರಿ ಆಲೋಚನೆ ಮಾಡಿದ ನಂತರ ಈ ಕಾರ್ಯಕ್ರಮಕ್ಕೆ ಇವತ್ತು ಜಿಲ್ಲೆಯಲ್ಲೇ ಮೊದಲ ಬಾರಿಗೆ ಅಂತ ಹೇಳ್ಬೋದು. ಆ ರೀತಿಯಲ್ಲಿ ನಾವು ಮುಂದಡಿ ಇಡ್ತಾ ಇದ್ದೇವೆ. ಒಂದು ಪ್ರಯೋಗ, ಹಾಗಾಗಿ ಹತ್ತು ಹಲವು ತಪ್ಪುಗಳು ಆಗ್ಬೋದು. ಆದ್ರೆ ನಾವು ಆಯ್ಕೆ ಮಾಡಿದ ಸಾಧಕರಲ್ಲಿ ಯಾವುದು ಕೂಡ ನಮ್ಮ ಏನು ಪ್ರಯೋಗ ತಪ್ಪಾಗ್ಲಿಲ್ಲ. ಅದು ಅತ್ಯಂತ ಅರ್ಥಪೂರ್ಣ, ಅತ್ಯಂತ ನಿಜವಾಗಿ ಸಿಗಬೇಕಾದ್ದು. ಮುಂಡಾಜೆಯನ್ನು ಇವತ್ತು ಆಯ್ಕೆ ಮಾಡಿದ್ದೇವೆ, ಪ್ರಪ್ರಥಮವಾಗಿ ಚಾಲನೆ ನೀಡಲಿಕ್ಕಿದ್ದೇವೆ. ಸುಮಾರು 18 ಮಂದಿ ಸಾಧಕರನ್ನು ಇವತ್ತು ಈ ಅನ್ವೇಷಣೆ ಮಾಡುವಾಗ, ಇವತ್ತು ನಾವಿಲ್ಲಿ ಬಂದು ಒಂದು ವಾರದ ಹಿಂದೆ ಬಂದು ಸೇರಿದಾಗ ಅದಕ್ಕೆ ಸಿಕ್ಕಿದಂತ ಒಂದು ಪ್ರೋತ್ಸಾಹ, ಸಹಕಾರ, ಜೊತೆಗೆ ಆ ನಂತರ ಅವರ ಆಯ್ಕೆಯಾದ ನಂತರ ಅವರಿಗೆ ಆಮಂತ್ರಣ ಪತ್ರಿಕೆ ಕೊಡ್ಲಿಕ್ಕೆ ಈ ಮುಂಡಾಜೆಯ ಗ್ರಾಮಗಳಲ್ಲಿ ಒಂದು ಪ್ರದಕ್ಷಿಣೆ ಹಾಕುವಾಗ ಇಡೀ ನಾನು ರಾಮಣ್ಣ ಶೆಟ್ಟರಾಗ್ಲಿ, ಕೊರಗಪ್ಪ ನಾಯಕರಾಗ್ಲಿ, ಸದಾನಂದರಾಗ್ಲಿ ಎಲ್ಲ ತಿರುಗಾಡುವಾಗ ಇಡೀ ಮುಂಡಾಜೆಗೆ ಒಂದು ಪ್ರದಕ್ಷಿಣೆ ಮಾಡಿದ ರೀತಿಯಲ್ಲಿ ಆಗಿತ್ತು. ಪ್ರತಿ ಗ್ರಾಮದ ಗ್ರಾಮದ ಮೂಲೆ ಮೂಲೆಗಳಿಗೂ ಕೂಡ ಸಂಚರಿಸಿದ್ದೇವೆ. ಇವತ್ತು ಅವರಿಗೆ ಆಗ ಆ ಸಂದರ್ಭದಲ್ಲಿ ಅವರ ಕಂಡು ಬಂದಂತ ಸಂತಸ, ಅವರ ಖುಷಿ, ನಮ್ಮ ಸಾಧನೆಯನ್ನು ನೀವು ಗುರುತಿಸಿದ್ದೀರಲ್ಲ ಅನ್ನುವಂಥ ಭಾವನೆ ನಮಗೆಲ್ಲ ಬಹಳ ಸಂತಸ ಉಂಟು ಮಾಡಿದೆ. ನಾವೇ ಆಲೋಚನೆ ಮಾಡುವ, ನಮ್ಗೆ ಯಾರಾದ್ರೂ ಬಂದು ನೀನಿನ್ನೊಂದು ಸಾಧನೆ ಮಾಡಿದ್ದಿ, ನಿಮ್ಗೆ ಸನ್ಮಾನ ಮಾಡ್ತಿದ್ವಿ ಅಂತ ನಮ್ಮ ಮನೆಗೆ ಬಂದು ನಮ್ಮ ಮನೆಯವರ, ನಮ್ಮ ಕುಟುಂಬದವರ ಸಮ್ಮುಖದಲ್ಲಿ ಹೇಳಿದಾಗ ಎಂತ ಒಂದು ಭಾವಸ್ಪರ್ಶದ ಒಂದು ಏನು ಭಾವನೆಗಳು ನಮ್ಮೊಳಗೆ ಬರ್ತದೆ. ಅಂತಹ ಒಂದು ಭಾವನೆಗಳು ಇವತ್ತು ಆ ಎಲ್ಲ ಸಾಧಕರ ಮನದಲ್ಲಿ ನಾವು ಅವತ್ತು ಕಂಡುಕೊಂಡಿದ್ದೇವೆ. ಅದರ ಮೂರ್ತ ರೂಪ ಇವತ್ತು ಈ ದಿವಸ ಆಗ್ಲಿಕ್ಕಿದೆ. ಸ್ವಾಮಿ ವಿವೇಕಾನಂದರೊಂದು ಪರಮ ಪುಣ್ಯದ ಜನ್ಮದಿನ ಇವತ್ತು. ಇಡೀ ವಿಶ್ವಕ್ಕೆ ಸಂತನಾಗಿ, ದಾರ್ಶನಿಕನಾಗಿ, ಇಡೀ ಭಾರತದ ಮಹಾತ್ಮೆಯನ್ನು ಇಡೀ ಲೋಕಕ್ಕೆ ಪಸರಿಸುವಂತ ಒಬ್ಬ ವ್ಯಕ್ತಿಯ ಒಂದು ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಇದಕ್ಕೆ ಚಾಲನೆ ಕೊಡ್ತಿರುವಂಥದ್ದು ನಮ್ಮ ಭಾಗ್ಯ. ಜೊತೆಗೆ ಪರಶುರಾಮನ ಸನ್ನಿಧಿ, ತುಳುನಾಡಿನ ಸೃಷ್ಟಿಕರ್ತ ಅಂತ ಏನು ಹೇಳ್ತೇವೋ ಆ ಪರಶುರಾಮನ ಸನ್ನಿಧಿಯಲ್ಲಿ ಅತ್ಯಂತ ಪೂಜೆ ಪ್ರಾರ್ಥನೆಗಳೊಂದಿಗೆ ಅತ್ಯಂತ ಶ್ರೇಷ್ಠವಾಗಿ ಈ ಕಾರ್ಯಕ್ರಮ ಪ್ರಾರಂಭಗೊಳ್ಳಿಕ್ಕಿದೆ, ಗೊಂಡಿದೆ. ಈಗ ಸನ್ಮಾನ್ಯ ಶಿವಪ್ರಸಾದ್ ಸೂರ್ಯ ತಾಲೂಕು ಸಂಪರ್ಕ ಪ್ರಮುಖ ಇವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮ ಕೂಡ ಚಾಲನೆ ಕೊಡ್ತಾ, ಈ ಕಾರ್ಯಕ್ರಮದ ಬಗ್ಗೆ ತಮಗೆಲ್ಲ ಹೆಚ್ಚು ತಿಳಿದ ಕಾರಣ ತಾವೆಲ್ಲರೂ ಕೂಡ ಇವತ್ತು ಸಂಜೆ ತನಕ ನಮ್ಮೊಂದಿಗೆ ಇರಬೇಕು. ಇಲ್ಲಿಗೆ ಬಂದಾಗ ಇಲ್ಲಿನ ಎಲ್ಲ ವ್ಯವಸ್ಥೆಯ ರೀತಿಯಲ್ಲಿ ಮಾಡತಕ್ಕಂಥ ಎಲ್ಲ ಬಂಧುಗಳಿಗೆ ವಿಶೇಷವಾಗಿ ಅಭಿನಂದಿಸಿದ್ದೇನೆ. ಇವತ್ತು ಇಲ್ಲಿಂದ ಪ್ರಾರಂಭವಾಗಿ ಸಚಿನ್ ಬೀಡಿ ಅವರ ಮನೆಯಿಂದ ಪ್ರಾರಂಭವಾಗಿ ಅಲ್ಲಿಂದ ಬೇರೆ ಬೇರೆ 18 ಮಂದಿ ಸಾಧಕರ ಮನೆಗೆ ಹೋಗಿ ಇವತ್ತು ಸನ್ಮಾನ ಆಗ್ಲಿಕ್ಕಿದೆ. ಮಧ್ಯಾಹ್ನದ ಊಟ ಚೆನ್ನಕೇಶವರ ಮನೆಯಲ್ಲಿ ಜರುಗಲಿಕ್ಕಿದೆ. ಸಂಜೆಯ ಚಾ ತಿಂಡಿ ಮತ್ತು ಸಮಾರೋಪ ಸಮಾರಂಭ ಅನಂತ್ ಭಟ್ ಮಚ್ಚಿಮಲೆ ಅವರ ಮನೆಯಲ್ಲಿ ಕೂಡ ಜರುಗಲಿಕ್ಕಿದೆ. ಒಟ್ಟೊಂದು ಕೌಟುಂಬಿಕ ಕಾರ್ಯಕ್ರಮ ಇದು, ಕುಟುಂಬದ ಕಾರ್ಯಕ್ರಮ. ಇಲ್ಲಿ ಭಾವನೆಗಳೇ ಮೇಲೆ ಹೊರತು ಯಾವುದೇ ಆಡಂಬರ, ಯಾವುದೇ ವೈಭವದ ಯಾವುದು ಕೂಡ ಇಲ್ಲ ಅಂತ ಒಂದು ಭಾವಸ್ಪರ್ಶದ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಕೂಡ ಮತ್ತೊಮ್ಮೆ ಸ್ವಾಗತಿಸ್ತಾ ಈ ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲ ಕೈ ಜೋಡಿಸಿ ಅಂತ ವಿನಂತಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವತಂತ್ರ ನಮಃ.
ಅಮ್ಮ ಅಮ್ಮ.
ಸಂಸ್ಕಾರ ಭಾರತಿ ಮಂಗಳೂರು ಬೆಳ್ತಂಗಡಿ ತಾಲೂಕಿನ ಸಾವಿರದ ಸಾಧಕರು ಕಾರ್ಯಕ್ರಮದಲ್ಲಿ ನಡೆದಿರುವಂತಹ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ಎಲ್ಲ ಮೌಲಿಕವಾದಂತಹ ಇಲ್ಲಿ ನಡೆದಿರುವಂತಹ ಹಿರಿಯರೇ, ಮಕ್ಕಳೇ, ಒಂದು ರೀತಿಯಾಗಿ ಒಂದು ವಿಶೇಷ ಕಾರ್ಯಕ್ರಮ. ಸಾಧನೆ ಮಾಡಿದವರನ್ನ ಸನ್ಮಾನ ಮಾಡುವಂಥದ್ದು ಹೇಗೆ ಅಂತ ಹೇಳಿದ್ರೆ, ಒಂದು ದೊಡ್ಡ ವೇದಿಕೆ, ಆ ವೇದಿಕೆಯ ಸುತ್ತಮುತ್ತ ಪೆಂಡಾಲ್ಗಳು, ಅಬ್ಬರದ ಕಾರ್ಯಕ್ರಮ. ಸಾಧನೆಯನ್ನ ಯಾರು ಮಾಡಿದ್ದಾರೆ ಆತ ವೇದಿಕೆ ಹತ್ತಿ ಇಳಿಯುವಾಗ ಆತ ಅನಾಥ ಆಗಿ ಬಿಡ್ತಾನೆ. ಅದಕ್ಕೆ ವ್ಯತಿರಿಕ್ತವಾಗಿ ಒಂದು ಚಲನೆಯಲ್ಲಿ ಸಾಧಕನನ್ನ ಗುರುತಿಸುವಂತದ್ದು ಅದು ವಿವೇಕಾನಂದರೇ ಪ್ರಾರಂಭ ಮಾಡಿದಂತ ಒಂದು ಸಂಪ್ರದಾಯ. ವಿವೇಕಾನಂದರು ಒಂದು ಸಾರಿ ಹಡಗನ್ನ ಹತ್ತಿ ವಿದೇಶಕ್ಕೆ ಹೊರಟಾಗ ಪಕ್ಕದಲ್ಲಿ ಒಬ್ಬ ಸಿಖ್ ವಿದ್ಯಾರ್ಥಿ ಕೂತಿರ್ತಾನೆ. ಆ ಹಡಗು ಸಮುದ್ರವನ್ನ ದಾಟ್ತಾ ದಾಟ್ತಾ ಪ್ರಯಾಣವನ್ನ ಮಾಡ್ತಾ ಇರ್ತದೆ. ಆ ಸಂದರ್ಭದಲ್ಲಿ ವಿವೇಕಾನಂದರು ವಿದ್ಯಾರ್ಥಿಯನ್ನ ಉದ್ದೇಶಿಸಿ ಹೇಳ್ತಾರೆ, ನಾನು ಇಂಗ್ಲೆಂಡ್ ದೇಶಕ್ಕೆ ಹೋಗ್ಬೇಕಿದೆ, ಇಂಗ್ಲೆಂಡಿನಲ್ಲಿ ನನಗೊಬ್ಬ ಆತ್ಮೀಯ ಇದ್ದಾನೆ, ಆತನನ್ನ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಈ ದೇಶದ ಜೊತೆಗೆ ಈ ದೇಶದ ರಾಯಭಾರಿಯನ್ನಾಗಿ ರೂಪಿಸುವಂತ ಕೆಲಸ ನನ್ನ ಮೇಲೆ ಇದೆ, ಆತ ನನಗೆ ನೆಂಟ ಅನ್ನುವಂತ ನಿಟ್ಟಿನಲ್ಲಿ ಆ ವಿದ್ಯಾರ್ಥಿಯ ಜೊತೆಗೆ ಚರಣ್ ಸಿಂಗ್ ಅನ್ನುವಂತ ವ್ಯಕ್ತಿಯ ಜೊತೆಗೆ ಹೇಳ್ತಾರೆ. ಆ ಹಡಗು ತಲುಪುವಾಗ ಈ ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಪ್ರಶ್ನೆ ತುಂಬಾ ಇರ್ತದೆ. ಮನೆಯನ್ನ ಬಿಟ್ಟಂತಹ ಸನ್ಯಾಸಿ, ಗೊತ್ತಿಲ್ಲ ಗೊತ್ತಿಲ್ಲ ಗುರುತಿಲ್ಲ ದಿಕ್ಕಿಲ್ಲ ಯಾವುದೂ ಇಲ್ಲ, ಇಂತಹ ಸನ್ಯಾಸಿಗೆ ಒಬ್ಬ ನೆಂಟ ಇಂಗ್ಲೆಂಡಿನಲ್ಲಿ, ಭಾರತದಲ್ಲಿಯೇ ಸನ್ಯಾಸಿಗಳಿಗೆ ಯಾರೂ ಇಲ್ಲದೆ ಇರುವಾಗ ಇಂಗ್ಲೆಂಡಿನಲ್ಲಿ ಈ ವ್ಯಕ್ತಿಗೆ ಯಾರು ಇರ್ಲಿಕ್ಕೆ ಸಾಧ್ಯ ಅನ್ನುವಂತಹ ಪ್ರಶ್ನೆ ಆತನ ಮನಸ್ಸಿನಲ್ಲಿ ನಿರಂತರವಾಗಿ ಮೂಡ್ತಾ ಇರ್ತದೆ. ಸುಮಾರು 48 ಗಂಟೆಗಳ ಪ್ರಯಾಣ. ಆ ಪ್ರಶ್ನೆ ಕೊರಿತಾ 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 ವಿದ್ಯಾರ್ಥಿಗೆ ಅಂತಿಮ ಹಂತದಲ್ಲಿ ಹಡಗನ್ನ ಇಳಿಯುವಂತಹ ಹೊತ್ತಿನಲ್ಲಿ ಆತ ವಿವೇಕಾನಂದರನ್ನ ನೇರವಾಗಿ ಪ್ರಶ್ನೆ ಮಾಡ್ತಾನೆ. ಇಂತಹ ಭೂಮಿಯಲ್ಲಿ, ಇಷ್ಟು ಸಂಪದ್ಭರಿತವಾದಂತಹ ನಾಡಿನಲ್ಲಿ ನಿಮಗೊಬ್ಬ ನೆಂಟ ಆತ್ಮೀಯ ಇದ್ರೆ ಯಾರದು? ನಾವು ಭಾರತೀಯರು, ಅನೇಕ ಜನ ವಿದ್ಯಾರ್ಥಿಗಳು ಭಾರತದಿಂದ ಬಂದು ಇಲ್ಲಿ ಶಿಕ್ಷಣವನ್ನ ಪಡಿತಾ ಇರುವಂತಹ ಸಂದರ್ಭದಲ್ಲಿ ನಮ್ಮದೇ ಒಂದು ಗುಂಪನ್ನ ಮಾಡಿಕೊಂಡು ಮೋಜು ಮಸ್ತಿಯಲ್ಲಿ ಮುಳುಗಿರ್ತೇವೆ. ಅಲ್ಲಿಯೂ ಸಿಗದಂತಹ ಒಬ್ಬ ನೆಂಟ ಯಾರು ಅಂತ ಕೇಳ್ತಾರೆ. ವಿವೇಕಾನಂದರು ತಕ್ಷಣ ಆತನ ಹೆಗಲಿಗೆ ಕೈ ಹಾಕಿ ಆ ನೆಂಟ ನೀನೇ ಅನ್ನುವಂತಹ ನಿಟ್ಟಿನಲ್ಲಿ ಹೇಳ್ತಾರೆ. ಅಂದ್ರೆ ಒಂದು ಚಲನೆಯಲ್ಲಿ ಒಬ್ಬ ಸಾಧಕನನ್ನ ಗುರುತಿಸುವಂಥದ್ದು ಅದು ವಿವೇಕಾನಂದರು ಪ್ರಾರಂಭ ಮಾಡಿದಂತಹ ಒಂದು ರಹದಾರಿ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಒಬ್ಬ ಸಾಧಕನನ್ನ ಒಂದು ಗ್ರಾಮದಲ್ಲಿ ಹುಡುಕಿ ಒಂದು ಗ್ರಾಮದಲ್ಲಿ ಆ ಕೆಲಸವನ್ನ ಮಾಡ್ತಾ ಆತನ ಮನೆಗೆ ಹೋಗಿ ಅವರ ಸಾಧನೆಯನ್ನ ಗುರುತಿಸಿ ಅವರ ಮನೆಯವರ ಎದುರುಗಡೆ ಕೂತು ಸನ್ಮಾನ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠವಾದಂತಹ ಕೆಲಸ. ಯಾಕೆ ಅಂತ ಹೇಳಿದ್ರೆ, ಅನೇಕ ಜನ ಸಾಧಕರ ಬಗ್ಗೆ ಅವರ ಮನೆಯಲ್ಲಿ ಒಂದು ರೀತಿಯಾದಂತಹ ಅಸಹನೆ ಇರ್ತದೆ. ಅಂದ್ರೆ ಅವರು ಸಮಯ ಕೊಡುವುದಿಲ್ಲ, ಅವರು ನಿರಂತರವಾಗಿ ಮನೆಯೊಟ್ಟಿಗೆ ಇರುವುದಿಲ್ಲ. ಆ ಸಾಧನೆಯನ್ನ ಹುಡುಕಿಕೊಂಡು ಮನೆಗೆ ಹೋಗಿ ಅವರನ್ನ ಸನ್ಮಾನ ಮಾಡುವಂಥದ್ದು ಅದು ಅತ್ಯಂತ ಶ್ರೇಷ್ಠವಾದಂತಹ ಪರಿಕಲ್ಪನೆ. ಯಾವುದೇ ಆಡಂಬರ ಇಲ್ಲದೆ, ಆದ್ರೆ ತೂಕದಲ್ಲಿ ಬಹಳ ಘನವಾಗಿ ಇರುವಂತಹ ಒಂದು ಕಲ್ಪನೆಯನ್ನ, ಒಂದು ಪ್ರಕಲ್ಪವನ್ನ ರೂಢಿಸಿಕೊಂಡು ಈ ರೀತಿಯಾದಂತಹ ಕೆಲಸ ಇವತ್ತು ಇಲ್ಲಿಂದ ಪ್ರಾರಂಭ ಆಗಿದೆ. ಅದಕ್ಕೋಸ್ಕರ ನಾನು ಸಂಚಾಲಕರನ್ನ, ಇಡೀ ತಂಡವನ್ನ ಒಂದು ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ದೀಪ ಸಣ್ಣ ಜ್ಯೋತಿಯಾಗಿ ಅದು ಬೃಹದಾಕಾರವಾಗಿ ಉರಿಯುವ, ಪ್ರಜ್ವಲಿಸುವಂತಹ ಸೂರ್ಯನ ಹಾಗೆ ಬೆಳಕು ಅದು ದೇದೀಪ್ಯಮಾನವಾಗಿ ಬೆಳಗಲಿ, ನಿರಂತರವಾಗಿ ಸಾಧಕರ ಅನ್ವೇಷಣೆ ನಿರಂತರವಾಗಿ ಇರಲಿ, ಪ್ರತಿ ಗ್ರಾಮದಲ್ಲಿ ಸಾಧಕರು ಈ ದೇಶವನ್ನ ಬೆಳಗಲಿ ಅನ್ನುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ.
ಭರವಸೆ ನೀಡಿದೆ ನಿಮಗೆ ಸಂಸ್ಕಾರ ಭಾರತಿ, ಬೆಳ್ತಂಗಡಿ ಸಾಧಕ ಬೆಳಕು ನಿಮಗೆ ಆರತಿ. ಭರವಸೆ ನೀಡಿದೆ ನಿಮಗೆ ಸಂಸ್ಕಾರ ಭಾರತಿ, ಬೆಳ್ತಂಗಡಿ ಸಾಧಕ ಬೆಳಕು ನಿಮಗೆ ಆರತಿ. ಕ್ಷೇತ್ರದ ಸಾಧಕ ನೀವು ಮನೆ ಮನ ಗೌರವ. ಎಲೆ ಮರೆ ಕಾಯಂತಿರು ಪ್ರತಿಭಾ ಸಂಪದ, ಆರಿಸಿ ನಾವು ಮಾನಿಸಿ ಇಂದು ಉಪಾಧಿಯಾರ್ಪಣೆ. ಪ್ರತಿಭೆಗೆ ಎಂದೆಂದಿಗೂ ಸಾಧನೆಯೇ ಭೂಷಣ, ಬೆಳ್ತಂಗಡಿ ಬೆಳಕೆ ಸಾಧಿಸೋ ಕುಲಕ್ಕೆ ಊರಿಗೆ ಸಾಧಕ ಸಾಧಕ ಬಂದುಗೆ ಮನೆಯಲ್ಲೇ ಗೌರವ ಇಲ್ಲೇ ಆರಂಭ.